ಮೇಡಮ್, ಮೊನ್ನೆ 2 ಲೋಡು ಸಿಮೆಂಟ್ ಕಳೆದೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅವ್ರು ಬಂದಿದ್ದಾರೆ ಮೇಡಮ್. ಓ ಹೌದಾ? ಹಾಗೆ ಫೈಲ್ ತೊಗೊಂಡು ಅವ್ರ ಒಳಗೆ ಬರೋಕ್ಕೆ ಹೇಳಿ. ಆ ಫೈಲ್ ತೊಗೊಬನ್ನಿ. ಹಾಂ ಸರಿ ಮೇಡಮ್, ಆಯಿತು. ಬನ್ನಿ, ಮೇಡಮ್ ಕರೀತಾ ಇದ್ದಾರೆ. ಮೇಡಮ್ ಬಂದಿದ್ದಾರೆ ಅವರು.
ಏನ್ರಿ, ನಾವು ಕಂಪ್ಲೇಂಟ್ ಕೊಟ್ಟು 2 ತಿಂಗಳಾಯಿತು, ಇನ್ನೂ ಅದ್ರ ಬಗ್ಗೆ ಏನೂ ಆಕ್ಷನ್ ತೊಗೊಂಡಿಲ್ಲಲ್ಲ, ಯಾಕೆ?
ನಾನು ಇವಾಗ ಹೊಸ್ದಾಗಿ ಬಂದಿರೋದು, ಅದೇ ಫೈಲ್ ನೋಡ್ತಿದ್ದೀನಿ, ಕ್ಲಿಯರ್ ಮಾಡ್ಕೊಡ್ತೀನಿ ಬೇಗನೆ. ಇಷ್ಟಿನಿಂದ ಯಾರೂ ಇನ್ಸ್ಪೆಕ್ಟರ್ ಇರಲಿಲ್ವಲ್ಲ, ಹಂಗಾಗಿ ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಪಾಪ ಇವರೊಬ್ಬರೇ ಇದ್ದರು, ಸ್ಟೇಷನ್ ಎಲ್ಲ ಒಬ್ಬರೇ ಮೇಂಟೈನ್ ಮಾಡ್ತಿದ್ರು. ಹಂಗಾಗಿ ಆ ಫೈಲ್ ಹಂಗೆ ಪೆಂಡಿಂಗಲ್ಲಿದೆ. ಇನ್ನು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಬಿಡಿ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರೋ ಅದೇನು ಕತೆನೋ. ಕಂಪ್ಲೇಂಟ್ ಕೊಟ್ಟು 2 ತಿಂಗಳಾಯಿತು, ಇಷ್ಟೊತ್ತಿಗೆ ಆ ಸಿಮೆಂಟ್ ಎಲ್ಲ ಬಳಸಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೇ ಕಟ್ಟಿರ್ತಾರೆ, ಇನ್ನೂ ಫೈಲ್ ಕ್ಲಿಯರ್ ಮಾಡಿಕೊಟ್ಟಿಲ್ಲ ನೀವು.
ನಾನು ಹೇಳ್ತಾ ಇದ್ದೀನಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ. ನಿಮಗೆ ಯಾರ ಮೇಲಾದರೂ ಅನುಮಾನ ಇದೆಯಾ? ಅನುಮಾನ ಇದ್ದರೆ ಹೇಳಿ, ನಮಗೂ ಸಹಾಯ ಆಗುತ್ತೆ.
ನಾವು ನಿಮ್ಗೆ ಯಾಕೆ ಸಹಾಯ ಮಾಡಬೇಕು? ನೀವೇನು ಕತ್ತೆಗಳು ಕಾಯ್ತೀರಾ? ಹಾಂ.
ಹಲೋ, ಯಾವ ಜಾಗದಲ್ಲಿ ನಿಂತ್ಕೊಂಡಿದ್ದೀರಾ ಅಂತ ಗೊತ್ತಾ ನಿಮಗೆ? ಹಾಂ, ಏನು ಮಾತು ಮಾತಾಡ್ತಾ ಇದ್ದೀರಾ? ನಾಲ್ಗೆಗೆ ಮೂಳೆ ಇಲ್ಲ ಅಂತ ಬೇಕಾದ್ದೆಲ್ಲ ಮಾತಾಡಬೇಡಿ. ಬಾಯಿ ಮುಚ್ಕೊಂಡು ನಾವು ಕೇಳಿದ್ದಷ್ಟಕ್ಕೆ ಉತ್ತರ ಕೊಡಿ.
ನಮ್ಮ ಬಗ್ಗೆ ಇನ್ನೂ ನಿನ್ಗೆ ಗೊತ್ತಿಲ್ಲ, ಹೊಸಬ್ಳು ಅನ್ಕೊಂತೀನಿ ಇಲ್ಲಿಗೆ ಬಂದಿರೋದು. ನಮ್ಮ ವಿಷಯ ನಿಂಗೆ ಏನಾದರೂ ಗೊತ್ತಾದರೆ ಅಷ್ಟೇ, ನಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ಎಲ್ಲನೂ.
ಏಯ್ ನೋಡೆ, ನೀನು ಬಂದಿರೋದು ಕಂಪ್ಲೇಂಟ್ ಕೊಡೋಕ್ಕೆ. ಅಷ್ಟು ಕೆಲಸ ಮಾಡ್ಕೊಂಡು ಇಲ್ಲಿಂದ ಆಚೆ ಹೋಗು. ನಾನು ಹೇಳ್ದೆ ತಾನೇ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ, ಮತ್ತೆ ಏನೇ ನಿಂದು? ಹಾಂ, ನೀನು ಯಾರಾದರೆ ನನಗೇನಾಗಬೇಕು? ನಿನ್ನಿಂದ ನನಗೇನು ಆಗಬೇಕಾಗಿಲ್ಲ. ನೀನು ಕಂಪ್ಲೇಂಟ್ ಕೊಟ್ಟಿದ್ಯಾ, ನಾನು ಕಂಪ್ಲೇಂಟ್ ತೊಗೊಂಡಿದ್ದೀನಿ, ಅದನ್ನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಕತ್ತೆ ಗಿತ್ತೆ ಅಂದಿದ್ದಿ ಅಂದರೆ ಒದ್ದು ಒಳಗಡೆ ಹಾಕ್ತೀನಿ ಅಷ್ಟೇ. ಅಯ್ಯೋ ಕೋಪ ಮಾಡ್ಕೊಂಬೇಡಿ, ನಮ್ಮ ಅಕ್ಕ ಅದೇ ಥರ ಒಂದು ಸ್ವಲ್ಪ ದುಡುಕಿ ಮಾತಾಡ್ಬಿಡ್ತಾರೆ. ನೀವೇನು ಕೋಪ ಮಾಡ್ಕೊಂಬೇಡಿ. ನೀವು ಕೋಪ ಮಾಡ್ಕೊಂಡ್ರೆ ನೋಡೋಕೆ ಚೆನ್ನಾಗಿ ಕಾಣಿಸಲ್ಲ.
ಏಯ್, ಏನೋ ನಿಂದು? ಹಾಂ, ಏನು ನಿಂದು? ಅವಳು ಚೆನ್ನಾಗಿ ಕಾಣಿಸಿ ಚೆನ್ನಾಗಿ ಕಾಣಿಸಿರ ಹಾಳಾಗೋಗ್ಲಿ, ನಮಗೇನಾಗಬೇಕು?
ಏಯ್ ಜಾಸ್ತಿ ಮಾತಾಡಬೇಡ ಇಲ್ಲಿ. ನಾನೇನು ಕೇಳಿದೆ, ನಿಂಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಂತ. ಮರ್ಯಾದೆ ಕೊಟ್ಟರೆ ಜಾಸ್ತಿ ಆಯ್ತು ನಿಂದು, ಹೇಳೆ.
ಏನೇ ನನ್ನನ್ನೇ ಏಕವಚನದಲ್ಲಿ ಮಾತಾಡಿಸ್ತಾ ಇದೆಯಾ? ಹಾಂ, ನನ್ನ ಬ್ಯಾಕ್ಗ್ರೌಂಡ್ ಗೊತ್ತೇನಾ ನಿನಗೆ? ನಾವ್ಯಾರು ಅಂತ ಗೊತ್ತೇನೆ?
ಏಯ್ ನೀನು ಯಾರಾದರೆ ನನಗೇನಾಗಬೇಕು? ಹಾಂ, ನನಗೇನಾಗಬೇಕು? ನನಗೇನು ಆಗಬೇಕಾಗಿಲ್ಲ. ನೀನು ಬಂದಿರೋ ಕೆಲಸ ಎಷ್ಟಷ್ಟು ನೋಡು. ನಿನ್ನ ಬ್ಯಾಕ್ಗ್ರೌಂಡ್ ಕಟ್ಕೊಂಡು ನನಗೇನಾಗಬೇಕು?
ಏ ನೋಡ್ದೇನೋ ಸಾಗರ್ ಹೆಂಗೆ ಮಾತಾಡ್ತಾ ಇದ್ದಾಳೆ ಅವಳು? ಮಾತಾಡೋ. ಏಯ್ ಅಯ್ಯೋ ಗೂಬೆ, ಅದೇನೋ ಅವಳನ್ನೇ ನೋಡ್ಕೊಂಡು ನಿಂತಿದ್ಯಾ? ಏಯ್
ಅಯ್ಯೋ ಅಕ್ಕ, ನನಗೆ ಯಾಕೆ ಹೊಡಿತಾ ಇದೆಯಾ?
ಏ ಗೂಬೆ, ನಾವು ಕಂಪ್ಲೇಂಟ್ ಕೊಟ್ಟು 2 ತಿಂಗಳಾಗೈತೆ, ಅವಳು ತಲೆ ಎಲ್ಲ ಮಾತಾಡ್ತಾವಳೆ, ಅವಳು ನೋಡ್ಕೊಂಡು ಕಿಸ್ಕೊಂಡು ನಿಂತಿದ್ಯಾ? ಏನೋ ಬಂದಿರೋದು ನಿನಗೆ? ನಡಿಯೋ ಹೊರಗಡೆ ನಡಿಯೋ, ಕಾರಲ್ಲಿ ಕೂತ್ಕೊ ನಡಿಯೋ.
ಈ ಅಕ್ಕ ಏನು ನೋಡಕ್ಕೂ ಬಿಡಲ್ಲ ಅಂತಾಳೆ. ಅವಳು ನೋಡಿ ಎಷ್ಟು ಚೆನ್ನಾಗಿದ್ದಾಳೆ, ಎಷ್ಟು ಕ್ಯೂಟಾಗಿ. ಹೇಳು ಬೇಗ, ಯಾರ ಮೇಲಾದ್ರೂ ಅನುಮಾನ ಇದೆಯಾ ನಿನಗೆ? 2 ಲೋಡ್ ಸಿಮೆಂಟ್ ಹೋಗಿದೆ ಅಂತ ಹೇಳಿದ್ಯಲ್ಲ, ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಹೌದು ಇದೆ ನನಗೆ.
ಯಾರು ಅಂತ ಬೊಗಳು.
ಏಯ್ ಜಾಸ್ತಿ ಮಾತಾಡಬೇಡ ನೀನು, ನಾವು ಹೇಳಿದ ಕೆಲಸ ಮಾಡ್ಬೇಕಷ್ಟೇ. ಜಾಸ್ತಿ ಮಾತಾಡಿದ್ದೆ ಅಂದರೆ ಇಲ್ಲಿಂದ ಎತ್ತಂಗಡಿ ಮಾಡ್ತೀನಷ್ಟೇ.
ನಾನು ನಿನ್ನ ಇಲ್ಲಿಂದ ಎತ್ತಂಗಡಿ ಮಾಡಬೇಕಾಗುತ್ತೆ. ಬಾಯಿ ಮುಚ್ಕೊಂಡು ಹೇಳ್ಬಿಟ್ಟು ಹೋಗೆ ಲೈ, ಹೋಗೆ.
ನನ್ನನ್ನೇ ಹೋಗಿಲ್ಲ ಅಂತ ಇದೆಯಾ?
ನಿನ್ನನ್ನು ಅನ್ನೋದೇ ನಿಮ್ಮಪ್ಪನೂ ಅನ್ನೋದೇ. ನಾನು ಕೇಳಿದ್ದಕ್ಕೆ ಅಷ್ಟು ಉತ್ತರ ಕೊಟ್ಟು ಜಾಗ ಖಾಲಿ ಮಾಡು. ಏನು ಕೆಲಸ ಮಾಡೋದು ನೀವು?
ನಾವು ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ, ಗೌರ್ಮೆಂಟ್ ಬಿಲ್ಡಿಂಗ್ ಆಗ್ಬೋದು, ಪ್ರೈವೇಟ್ ಬಿಲ್ಡಿಂಗ್ ಆಗ್ಬೋದು, ಎಲ್ಲ ಕಾಂಟ್ರಾಕ್ಟ್ ತೊಗೊಂಡು ಕೆಲಸ ಮಾಡ್ತೀವಿ ನಾವು. ನಮ್ಮದು 2 ಲಾರಿ ಲೋಡು ಅಲ್ಲಿ ಹೊಸ ಬಿಲ್ಡಿಂಗ್ದು ಕೆಲಸ ನಡೀತಾ ಇದೆ. ಅಲ್ಲಿ ನಿಲ್ಸಿದ್ದು 2 ಲಾರಿ ಪತ್ತೆ ಇಲ್ಲ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟು 2 ತಿಂಗಳಾಗಿದೆ, ಇದುವರೆಗೂ ಯಾರು ಏನು ಕ್ಲಿಯರ್ ಮಾಡಿಕೊಟ್ಟಿಲ್ಲ.
ಸರಿ, ಯಾರ ಮೇಲಾದರೂ ನಿಮಗೆ ಅನುಮಾನ ಇದೆಯಾ?
ಹಾಂ ಹೌದು, ವಿಜಯ್ ಅಂತ ಇದ್ದಾನೆ, ಅವನ ಮೇಲೆ ಅನುಮಾನ ಇದೆ.
ವಿಜಯ? ವಿಜಯ್ ಅಂದರೆ?
ಶಂಕರಪ್ಪ ಅಂತಿದ್ದಾರೆ, ಅವರು ನಮ್ಮ ಥರನೇ ಕಾಂಟ್ರಾಕ್ಟ್ ಮಾಡಿಸೋದು. ಅವ್ರ ಮಗ ವಿಜಯ್, ಅವ್ರ ಮೇಲೆ ನನಗೆ ಅನುಮಾನ ಇದೆ.
ಮೌ ಹೋಗಮ್ಮ. ಓಹ್, ವಿಜಯನ ಆ ಥರ ಹುಡುಗ ಅಲ್ಲ. ಏನು ನಿಮ್ಮ 2 ಲೋಡ್ ಸಿಮೆಂಟ್ ತಗೊಂಡೋಗಿ ಅವನೇ ದೊಡ್ಡ ಬಿಲ್ಡಿಂಗ್ ಕಟ್ಕೊಂತಾನ? ಹೋಗಮ್ಮ, ಎಂಥವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ಯಾ? ನಾಸಿರ್, ನೀವು ಸುಮ್ಮನೆ ರೀ. ಅವರೇ ಅಂತ ಹೇಗೆ ಹೇಳ್ತೀರಾ ಕನ್ಫರ್ಮ್ ಆಗಿ ನೀವು? ಹಾಂ, ನೋಡಿದ್ದೀರಾ ನೀವು?
ಅವರೇ ಅಂತ ನಾನು ಹೇಳಿಲ್ಲ, ನನಗೆ ಅವನ ಮೇಲೆ ಅನುಮಾನ ಅಷ್ಟೇ. ಅವನ ಮೇಲೆ ಬಿಟ್ಟರೆ ನನಗೆ ಯಾರ ಮೇಲೂ ಅನುಮಾನ ಇಲ್ಲ.
ಸರಿ ಆಯಿತು, ನಾನು ಅವ್ರನ್ನ ಕರೆಸಿ ವಿಚಾರಣೆ ಮಾಡ್ತೀನಿ, ನೀವು ನೋಡ್ಬೋದು.
ನಮಗೆ ಬೇಗ ಕ್ಲಿಯರ್ ಮಾಡಿಕೊಡಿ, ಅವನೇ ತೊಗೊಂಡೋಗಿರೋದು, 100% ಅವನೇ ತೊಗೊಂಡೋಗಿರ್ತಾನೆ.
ಇವಾಗ ತಾನೇ ಹೇಳಿದ್ರಲ್ಲ ತಗೊಂಡೋಗಿಲ್ಲ ಅವನ ಮೇಲೆ ಅನುಮಾನ ಅಂತ, ಇವಾಗ ಏನು 100% ಅಂತ ಹೇಳ್ತಾ ಇದ್ದೀರಾ? ಹಾಂ, ನಾವು ಅವ್ರನ್ನ ಕರೆಸಿ ವಿಚಾರಣೆ ಮಾಡ್ತೀರಿ, ನೀವು ನೋಡಿ.
ಬೇಗ ಕ್ಲಿಯರ್ ಮಾಡಿಕೊಡ್ಬೇಕು.
ರೀ, ನೀವೇ ನಮಗೇನು ವಾರ್ ಮಾಡ್ತಾ ಇದ್ದೀರಾ? ಹಾಂ, ನಮ್ಮ ಕೆಲಸ ಹೇಗೆ ಮಾಡಬೇಕು ಅಂತ ನನಗೆ ಗೊತ್ತು, ನೀವು ನಡೀರಿ ಇಲ್ಲಿಂದ. ಮೇಡಮ್, ಅವ್ರ ಮಾತು ಕೇಳಬೇಡಿ ಮೇಡಮ್, ವಿಜಯ್ ಅವ್ರೇನು ಅಂಥವರಲ್ಲ. ಇವಾಗ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ವ ನಸೀರ್, ನಮ್ಮ ಕೆಲಸ ನಾವು ಮಾಡಲೇಬೇಕಲ್ಲ. ನಡೀರಿ, ವಿಜಯ್ ಅವ್ರ ಮನೆಗೆ ಹೋಗೋಣ. ಬೇಡ ಮೇಡಮ್, ನೋಡಿ ಮೇಡಮ್, ಆಲೋಚನೆ ಮಾಡಿ. ನಡೀರಿ ನಾಸೀರ್. ಸರಿ ಮೇಡಮ್, ಆಯಿತು.
ಏ ಗೂಬೆ, ಅವಳು ನೋಡ್ಕೊಂಡು ಏನೋ ಅಲ್ಕಿಸ್ಕೊಂಡು ನಿಂತ್ಕೊಂಡಿದ್ದೆ. ಹಾಂ, ನಾವು ಬಂದಿರೋ ಕೆಲಸ ಏನು, ನೀನೇನು ಕೆಲಸ ಮಾಡ್ತಾಯಿದ್ಯಾ?
ಏ ಸುಮ್ಮನೆ ಇರಕ್ಕ, ಅವಳು ಎಷ್ಟು ಚೆನ್ನಾಗವಳು ನೋಡು. ಹಾಂ, ಅದಕ್ಕೆ ಇನ್ನೂ ಸ್ವಲ್ಪ ಹೊತ್ತು ನೋಡಬೇಕು ಅನಿಸ್ತು, ಅಷ್ಟರೊಳಗಡೆ ನೀನು ಆಚೆ ಕಳಿಸ್ಬಿಟ್ಟೆ. ನೀನಿಂಥ ಕೆಲಸನೇ ಮಾಡೋದು ನೋಡು.
ಹತ್ತೋ ಕಾರು, ನಡೆಯೋ ಮನೆಗೆ.
ನಾಸೀರ್, ಅವ್ರ ಹೆಸರು ಕೇಳೋದೇ ಮರ್ತ್ಬಿಟ್ನಲ್ಲ. ಕರೀರಿ ಅವ್ರನ್ನ. ಬನ್ನಿ ಇಲ್ಲಿ ಬನ್ನಿ, ಮೇಡಮ್ ಕರಿತಾ ಇದ್ದಾರೆ ಬನ್ನಿ.
ಏನ್ರಿ ಬನ್ನಿ ಬನ್ನಿ ಅಂತೀರಾ? ಮೇಡಮ್ ಅಂತ ಕರೆಯೋಕ್ಕಾಗಲ್ವಾ?
ಏ ಸುಮ್ಮನೆ ಬಾರಮ್ಮ, ತಲೆ ತಿಂತಾಳೆ ಈ ಅಮ್ಮ ಯಾರೋ.
ಏನು ಕರೆದ್ರಂತಲ್ಲ?
ನಿಮ್ಮ ಹೆಸರೇನು?
ನನ್ನ ಹೆಸರು ರಕ್ಷಿತಾ ಅಂತ.
ನಿಮ್ಮ ತಂದೆಯವರ ಹೆಸರು?
ನಮ್ಮ ತಂದೆಯವರ ಹೆಸರು ರಾಜೇಂದ್ರ ಅಂತ.
ಹಾಂ ಸರಿ, ನೀವು ನೋಡ್ಬೋದು.
ಅಲ್ಲೇ ಫೈಲಲ್ಲೇ ಕಂಪ್ಲೇಂಟ್ ಕೊಡೋಗಿ ಬರ್ದಿತ್ತಲ್ಲ, ಏಕೆ ಓದಕ್ಕೆ ಬರಲ್ವಾ ನಿಮಗೆ?
ಏ ಸುಮ್ಮನೆ ತಲೆ ಎಲ್ಲ ಮಾತಾಡಬೇಡಮ್ಮ, ನಡಿಯಮ್ಮ. ತಲೆ ತಿನ್ನೋಕೆ ಬರ್ತಾರೆ ನಮಗೆ ಬೆಳಗ್ಗೆಯಿಂದ ಸಾಯಂಕಾಲ ಎಲ್ಲ ಕೇಸುಗಳು ನೋಡಿ ನೋಡಿ ತಲೆ ಕೆಟ್ಟಿದ್ರೆ ಈ ಅಮ್ಮಂದೊಂದು ಮಧ್ಯ. ನಡಿಯಮ್ಮ ಇಲ್ಲಿಂದ.
ದುರಂಕಾರ ಮುಂದೆ.
Hi madam. Hello, ಹೇಳಿ ಏನು ವಿಷಯ? ನಿಮ್ಮ ಹೆಸರೇನು ಮೇಡಮ್? ಹೆಸರಾ? ಹೆಸರು ಕಾಳು. ಇದೇ ಊರಾ ನಿಮ್ಮದು? ಇಲ್ಲ, ಊರು ಉದ್ದಿನಕಾಳು. ಹೆಸರಾದ್ರೂ ಹೇಳ್ಬೋದಲ್ಲ. ಸಿಂಚನ ಮೇಡಮ್, ಕಾರ್ ರೆಡಿಯಾಗಿದೆ ಬನ್ನಿ. ಓ, ನಿಮ್ಮ ಹೆಸರು ಸಿಂಚನನಾ? Wow, nice name, beautiful. ನಿಮ್ಮ ಥರನೇ ನಿಮ್ಮ ಹೆಸರು ಸುಂದರವಾಗಿದೆ. Thank you so much. ಇಲ್ಲಿಂದ ಕಳ್ಸ್ಕೊಳಕ್ಕೆ ಏನು ತಗೊಂತೀರಾ? ನಡೀರಿ ಆಚೆ. ಇಲ್ಲ, ನಿಮ್ಮ ಹತ್ರ ಮಾತಾಡ್ಬೇಕಂತ ಬಂದೆ. ಹೌದಾ? ಅದೇನು ಬೇಗ ಬೇಗ ಹೇಳಿ, ನನ್ನ ಕೆಲಸ ಇದೆ. ಅಲ್ಲ, ನೀವು ಪೊಲೀಸ್ ಹೆಂಗಾದ್ರಿ? 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಓದಿದೆ. ಆಮೇಲೆ ಫಸ್ಟ್ PUC, second PUC ಓದಿದೆ. ಆಮೇಲೆ ಡಿಗ್ರಿ ಓದಿದೆ. ಆಮೇಲೆ SP ಎಕ್ಸಾಮ್ ಬರ್ದೆ, ಇವಾಗ ಪೊಲೀಸ್ ಆಗಿದ್ದೀನಿ. ಸಾಕಾ? ಡೀಟೇಲ್ ಇನ್ನೇನಾದರೂ ಬೇಕಾ? ನೀವು ಹೇಳಿದ್ ನನಗೇನೂ ಅರ್ಥ ಆಗಿಲ್ಲ. ಅರ್ಥ ಆಗದೆ ಇರೋದೇ ಉತ್ತಮ. ನೀವು ಕೋಪ ಮಾಡ್ಕೊಂಬೇಡಿ, ನಿಮ್ಮ ಮುಖಕ್ಕೆ ಸೆಟ್ ಆಗಲ್ಲ. ನನ್ನ ಕೋಪನೇ ಯಾವಾಗಲೂ ಮಾಡ್ಕೊಳ್ಳೋದು, ನನ್ನ ಮುಖಕ್ಕೆ ಸೆಟ್ ಆಗಲ್ಲ ಅದಕ್ಕೆ. ರೀ, ಏನು ತಲೆ ತಿಂತ ಇದ್ರಾ? ನಡೀರಿ ಇಲ್ಲಿಂದ. ನಿಮ್ಮದು ಫೋನ್ ನಂಬರ್ ಕೊಡ್ತೀರಾ? ಏನಕ್ಕೆ ನನ್ನ ಫೋನ್ ನಂಬರು? ನೀವೇನಾದರೂ ಸ್ಟೇಟಸ್ ಎಲ್ಲ ಹಾಕಿದ್ರೆ ನೋಡೋಕ್ಕೆ, ಆಮೇಲೆ DPಗೆ ಯಾವ್ಯಾವ ಫೋಟೋ ಹಾಕ್ತೀರಾ ಅದನ್ನ ನೋಡೋಕ್ಕೆ. ಯಪ್ಪ ದೇವ್ರೆ, ಪ್ರಪಂಚದಲ್ಲಿ ಇಂಥ ಜನನೂ ಇದ್ದಾರಾ? ಅಯ್ಯೋ ಕರ್ಮ, ಬೆಳಗ್ಗೆ ಬೆಳಗ್ಗೆ ನಾ ದ್ಯಾರ ಮಕ್ಕ ನೋಡಿದ್ನು, ಇವನ್ ದರ್ಶನ ಆಯ್ತು. ಏಯ್ ನಡಿ ಇಲ್ಲಿಂದ, ನಡಿಯೋ ಇಲ್ಲಿಂದ.
ಏ ಸಾಗರ್, ಬರ್ತೀಯೋ ಬರಲ್ವೋ?
ನೋಡಿ ಅಲ್ಲಿ ಕರೀತಾ ಇದ್ರೆ ಹೋಗ್ರಿ. ನೀವು ಫೋನ್ ನಂಬರ್ ಕೊಡಿ. ರೀ ನಾಸಿರ್, ಇವ್ರನ್ನ ಒದ್ದು ಒಳಗಡೆ ಹಾಕ್ರಿ, ಅತಿಯಾಗಿ ಆಡ್ತಾ ಇದ್ದಾರೆ. ಬಂದೆ ಮೇಡಮ್, ಬಂದೆ. ನಿಮ್ದು ಫೋನ್ ನಂಬರ್ ಕೊಡಿ. ಅಯ್ಯೋ, ನಿಂಗೇನು ತಲೆಗಿಲೆ ಕೆಟ್ಟೈತಾ? ಹಾಂ, ತಲೆಗಿಲೆ ಕೆಟ್ಟೈತಾ ನಿಂಗೆ? ನಾಸಿರ್, ಇವ್ರನ್ನ ಒದ್ದು ಒಳಗಾಕ್ರಿ, ಇವ್ನು ತುಂಬ ಅತಿಯಾಗಿ ಆಡ್ತಾ ಇದ್ದಾನೆ. ಏಯ್ ನಡಿ, ಸೆಲ್ಲಲ್ಲಿದ್ರೆ ನೀನು ಆಡೋ ಹುಚ್ಚಾಟ ಎಲ್ಲ ಹೊಟ್ಟೋತೈತೆ ನಡಿ, ಒಂದೆರಡು ದಿವಸ ಇದ್ರೆ. ಏ ಸುಮ್ಮನೆ ಇರಿ ಸರ್, ಏನೋ ಮಾತಾಡ್ತಾ ಇದ್ರೆ ಮಧ್ಯೆ ಮಧ್ಯೆ ಯಾಕೆ ಡಿಸ್ಟರ್ಬ್ ಮಾಡ್ತೀರಾ ನಮ್ಮ ಅಕ್ಕನ ಥರ? ಏ ಹೇಳ್ಕೊಂಡು ಹೋಗ್ರಿ ಅವನ್ನ, ಯಾಕ್ರಿ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ರಾ? ಏ ಬಾರಪ್ಪ ಬಾ, ನಿಮ್ಮಿಂದ ನಾವು ಬೈಸ್ಕೊಬೇಕು ಬಾ.
ಏ ಸಾಗರ್, ಏನಾಯ್ತು ನಿಂಗೆ?
ಇವ್ರು ಇನ್ನೂ ಸ್ವಲ್ಪ ತಿಲ್ಲೇ ಇದ್ರೆ ಒದ್ದು ಒಳಗಡೆ ಹಾಕ್ತೀನಿ ನಾನು.
ಏ ಯಾಕೋ ಹುಚ್ಚಿನ ಥರ ಆಡ್ತಾ ಇದೆಯಾ?
ಅಕ್ಕ, ಸಿಂಚನಾ ಮೇಡಮ್ದು ನಂಬರ್ ಇಸ್ಕೊಡಕ್ಕ.
ಸಿಂಚನಾ ಮೇಡಮು ಅವಳು ಯಾರು?
ಆಗೋ ಇವರೇ.
ಏ ಲೂಸು, ನಾವು ಬಂದಿರೋ ಕೆಲಸ ಏನೋ ನೀನು ಮಾಡ್ತಾ ಇರೋದೇನೋ. ನಡಿಯೋ ನಡಿಯೋ. ಅಲ್ಲೋಡು ಮತ್ತೆ ನಿಂತ್ಕೊಂಡಿರೋದು.
ಎಂತೆಂಥವ್ರು ಬರ್ತಾರೆ ನೋಡ್ರಿ ನಾಸಿರ್. ಅಯ್ಯೋ ತಲೆನೋವು. ಅದಕ್ಕೆ ಬೇಗ ಒಂದು ಮದುವೆ ಆಗ್ಬಿಡಿ ಮೇಡಮ್, ಯಾವ ತೊಂದರೆನೂ ಇರಲ್ಲ. ಓಹೋ, ಇಂಥ ಜನಗಳಿಗೆ ಭಯಪಟ್ಟು ನಾನು ಮದುವೆ ಆಗ್ಬೇಕಾ? ಹಾಂ, ಮದುವೆ ಅನ್ನೋದೇ ನನ್ನ ಲೈಫಲ್ಲಿಲ್ಲ. ನಡೀರಿ ನಡೀರಿ ಹೋಗೋಣ. ಹೌದು ರೀ, ನಿಮ್ಮ ಹೆಂಡತಿ ಬಂದ್ರಾ? ಇಲ್ಲ ಮೇಡಮ್, ಎಲ್ಲ ಹೋಗೋಳಂತ ಟ್ರಿಪ್ಪು. ಈ ಫ್ರೀ ಬಸ್ ಬಂದ ಆಗಿಂದ ನಮ್ಮ ಕೆಲಸನೇ ಎಡವಟ್ಟಾಗೋಯ್ತು ಮೇಡಮ್. ಯಾವಾಗ ಅಂದ್ರೆ ಅವಾಗ ಓದ್ತಾ ಇರೋದೆ. ಈ 2000 ಬೇರೆ ಬತ್ತೈತಲ್ಲ, ಖರ್ಚಿಗೆ ಅದಿತ್ತೈತೆ. ಈ ಫ್ರೀ ಬಸ್ಸು ಓಡಾಡೋದು ಓಡಾಡೋದು, ಮನೆಯೇ ಸೇರ್ತಾ ಇಲ್ಲ ಅವಳು. ಬಂದರೆ ಇಲ್ಲೊಂದು ದಿವಸ ಇರ್ತಾಳೆ, ಅವ್ರ ಅಮ್ಮನ ಮನೆಗೆ 15 ದಿವಸ ಇರ್ತಾಳೆ. ಯಾವುದೋ ತಲೆನೋವು ಮೇಡಮ್ ಈ ಫ್ರೀ ಬಸ್ಸಿಂದ. ಹೋಗ್ಲಿ ಬಿಡ್ರಿ, ಓಡಾಡ್ಕೊಂಡ್ ಬರ್ಲಿ ಪಾಪ. ನಮ್ಮ ಕತೆ ಹೇಳಿ ಮೇಡಮ್. ನೋಡಿ ಹೊಟ್ಟೆ ಎಷ್ಟು ದಪ್ಪಾಗೈತೆ, ಓಟ್ ಊಟ ಮಾಡಿ ಮಾಡಿ ಗ್ಯಾಸ್ ತುಂಬೋಗೈತೆ ಮೇಡಮ್. <laughs> ಒಳ್ಳೆ ನಾಸಿರ್ ನೀವು, ನಡೀರಿ.